ಕಳೆದ 23 ವರ್ಷಗಳಿಂದ ಶಾಲೆಗಳು, ರಾಜ್ಯದ ಶಾಲೆಗಳಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಏನು ಕೆಲಸನ ನಿರ್ವಹಿಸ್ತಾರೆ ಅಡುಗೆ ತಯಾರಕರಾಗಿ, ಇವರಿಗೆ ಮುಖ್ಯ ಅಡುಗೆಯವರಿಗೆ ತಿಂಗಳಿಗೆ 3700, ಸಹಾಯಕ ಅಡುಗೆಯವರಿಗೆ 3600 ಮಾತ್ರ ಬರ್ತಾ ಇದೆ. ಇದರಿಂದ ಅವರ ಜೀವನವನ್ನ ನಡೆಸೋದಕ್ಕೆ ತುಂಬಾ ಕಷ್ಟ ಆಗಿದೆ. ಆದ್ರಿಂದ ಯೋಜನೆ ಹೆಸರಿನಲ್ಲಿ ಈ ಆಳ್ತಕ್ಕಂಥ ಸರ್ಕಾರಗಳು ಮಹಿಳೆಯರನ್ನ ಶೋಷಣೆಯನ್ನ ನಡೆಸ್ತಾ ಇದೆ. ಆದ್ರಿಂದ ಈ ಒಂದು ಬರ್ತಕ್ಕಂಥ ಬಜೆಟ್ ಅಲ್ಲಿ ಏನು ಕಳೆದ 2 ವರ್ಷಗಳಿಂದ ನಮ್ಮ ಈ ಒಂದು ಬಿಸಿಯೂಟ ತಯಾರಕ ಮಹಿಳೆಯರಿಗೆ ಏನು ಕೊಟ್ಟಿಲ್ಲ. ಈ ಒಂದು 3600 700ರಲ್ಲಿ ಜೀವನ ನಡೆಸಕ್ಕಾಗೋದಿಲ್ಲ. ಆದ್ರಿಂದ ನಾವು ಇವತ್ತು ಈ ಒಂದು ಬಜೆಟ್ ಅಲ್ಲಿ ಬಿಸಿಯೂಟ ತಯಾರಕರಿಗೆ ಕನಿಷ್ಠ ವೇತನವನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದಕ್ಕೆ ನಾವು ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತಾ ಇದ್ದೇವೆ, AITUC ಸಂಯೋಜಿತ ಒಂದು ಸಂಘಟನೆ ನೇತೃತ್ವದಲ್ಲಿ. ಆದ್ರಿಂದ ಬರೀ ಈ ಒಂದು ಸಣ್ಣ ಪುಟ್ಟ ಬಂದು 500 ಕೊಟ್ಟೆ, 1000 ಕೊಟ್ಟೆ, ಅದು ಸಾಲದು. ದುಡಿತಕ್ಕಂಥ ಮಹಿಳೆಯರಿಗೆ ಅವರ ಒಂದು ಜೀವನ ನಡೆಯುವಷ್ಟು, ಹೊಟ್ಟೆ ತುಂಬುವಷ್ಟು ಕೂಲಿಯನ್ನ ಈ ಸರ್ಕಾರ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ನಾವು ಈ ಬಜೆಟ್ ಅಲ್ಲಿ ಜಾರಿ ಮಾಡಲೇಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಈಗ ನಾವು ಬಂದಿದ್ದೀವಿ. ಆದ್ರಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಮುಂದುವರಿಸ್ತೇವೆ. ಸರ್ಕಾರ ಈ ಬಜೆಟ್ ನಲ್ಲಿ ನಮಗೆ ವೇತನವನ್ನು ಹೆಚ್ಚುವರಿ ಮಾಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಆವರಗೆರೆ ಚಂದ್ರು, ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಹೇಳಿ ಸರ್ಕಾರಗಳೇ ಪ್ರತಿಪಾದನೆ ಮಾಡ್ತಾ ಇದ್ರು. ಈ ಯೋಜನೆ ಹೆಸರಿನಲ್ಲಿ, ಈ ಸ್ಕೀಮ್ ಹೆಸರಿನಲ್ಲಿ ದುಡಿತಕ್ಕಂಥ ಮಹಿಳೆಯರ ಶೋಷಣೆ ಮಾಡ್ತಾ ಇದ್ದಾರೆ. ಏನು ಈ ಯೋಜನೆ ಅಂತಂದ್ರು ಕೂಡ ಅವ್ರಿಗೆ ಒಂದು ಹೊಟ್ಟೆ ತುಂಬುವಷ್ಟು ಕೂಲಿನಾದ್ರೂ ಕೂಡ ಕೊಡಬೇಕು, ಅದನ್ನು ಕೊಡ್ತಾ ಇಲ್ಲ. ಯೋಜನೆ ಹೆಸರಿನಲ್ಲಿ ಮಹಿಳೆಯರನ್ನ ವಂಚನೆ ಮಾಡ್ತಾ ಇದ್ದಾರೆ. ಆದ್ರಿಂದ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಆದ್ರೆ ಯಾವ ವೇತನ ಇಲ್ಲ, ಕನಿಷ್ಠ ವೇತನ ಇಲ್ಲ, ಇದು ಅನಿಷ್ಟ ವೇತನಕ್ಕಿಂತ ಕಡಿಮೆ. ಆದ್ರಿಂದ ಕನಿಷ್ಠ ವೇತನ ರಾಜ್ಯ ಸರ್ಕಾರದ ಏನಿದೆ ಇವತ್ತು 15,000 ರೂಪಾಯಿ ಏನಿದೆ, ಕನಿಷ್ಠ 15,000 ರೂಪಾಯಿ ವೇತನವನ್ನ ಸರ್ಕಾರ ಕೊಡ್ಲೇಬೇಕು ಅಂತ ಒಂದು ಒತ್ತಾಯವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಕನಿಷ್ಠ ವೇತನ, ಕನಿಷ್ಠ ವೇತನ, ಕಾಯಂ ಕೆಲಸ, ಕಾಯಂ ಕೆಲಸ, ಹಂಗಾಮಿ ಕೆಲಸ.
ಹಂಗಾಮಿ ಕೆಲಸ ಬೇಕೇ ಬೇಕು, ಬೇಕೇ ಬೇಕು. ಯೋಜನೆ, PF ಯೋಜನೆ, ಸೇವಾ ಭದ್ರತೆ ಬೇಕು, ಬೇಕೇ ಬೇಕು.